Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಈ ವಾರದ ಭವಿಷ್ಯವನ್ನು 12 ರಾಶಿಗಳ ಫಲಾಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಥಮವಾಗಿ ಮೇಷರಾಶಿಯವರಿಗೆ. ಮೇಷರಾಶಿಗೆ ಸಂಬಂಧಿಸಿದಂತೆಯೇ ಈ ವಾರ ಕೆಲಸ, ಕಾರ್ಯ, ಉದ್ಯೋಗ ಪ್ರಾಪ್ತಿ ಅನ್ನುವಂಥದ್ದು ಮತ್ತು ಧನಲಾಭ ಅನ್ನುವಂಥದ್ದು ತುಂಬ ಶ್ರೇಷ್ಠಕರವಾಗಿರುತ್ತದೆ. ನೀವು ಪ್ರತಿ ದಿನದಿಂದನೂ ಕೂಡ ದೃಷ್ಟಿಕೋನ ಅನ್ನುವಂಥದ್ದು ತುಂಬ ಗಂಭೀರವಾಗಿದ್ದಾಗ ನಿಮ್ಮ ಹಣಕಾಸಿನಲ್ಲೂ ಮತ್ತು ವ್ಯವಹಾರದಲ್ಲೂ ಕುಟುಂಬದಲ್ಲೂ ಉನ್ನತವಾದ ಸ್ಥಾನಕ್ಕೆ ಹೋಗುವುದಕ್ಕೆ ಸುಲಭವಾಗುತ್ತದೆ. ಮುಖ್ಯವಾಗಿ ನಿಮ್ಮ ಕಠಿಣ ಶ್ರಮದಿಂದ, ನಿಮ್ಮ ಮನಸ್ಸಿನ ನಿರ್ಧಾರ ಸಂಕಲ್ಪದಿಂದ, ದೃಢ ನಿರ್ಧಾರದಿಂದ ಎಲ್ಲವೂ ಕೂಡ ಸಿದ್ಧ. ಸಕ್ಸಸ್ ಕಾಣುವುದಕ್ಕೆ ಈ ವಾರ ತುಂಬ ಅತ್ಯುನ್ನತವಾಗಿರುತ್ತದೆ. ಮತ್ತು ಯಾರೇ ಆಗಲಿ ಹೊಸದಾಗಿ ಕಟ್ಟಡ ನಿರ್ಮಾಣಕ್ಕಾಗಿ, ಮನೆ ನಿರ್ಮಾಣಕ್ಕಾಗಿ ಭೂಮಿ ತೆಗೆದುಕೊಳ್ಳುವುದಕ್ಕೂ ವಿಶೇಷವಾದ ವಾರ ಅನ್ನುವಂಥದ್ದು ಸುಲಭವಾಗುತ್ತದೆ. ಮತ್ತು ಪೂರ್ವಜರಿಂದ ಬರುವಂತಹ ಆಸ್ತಿ, ಹಣಕಾಸು, ಭೂಮಿ, ಮನೆ ವಿಷಯದಲ್ಲಿ ಕೋರ್ಟುನಲ್ಲಿ ಅಲಿತಾ ಇದ್ದೀರಾ, ತುಂಬ ದಿನಗಳಿಂದ ವರ್ಷಗಾನುಗಟ್ಟಲೆ ನಿಮಗೆ ಅವಕಾಶಗಳು ಸಿಕ್ಕಿಲ್ವ ನಿಮ್ಮಂತೆ ಫಲ ಸಿಗೋದಕ್ಕೆ, ಈ ವಾರದಲ್ಲಿ ಪ್ರಯತ್ನ ಪಟ್ಟರೆ ತುಂಬ ಅನುಕೂಲ ಅನ್ನುವಂಥದ್ದು, ಆದಷ್ಟು ಬೇಗ ಉನ್ನತವಾದ ಫಲ ಅನ್ನುವಂಥದ್ದು ನಿಮ್ಮಂತೆಯೇ ಆಗುವುದಕ್ಕೆ ಮೇಷರಾಶಿಯವರಿಗೆ ಯಾವುದೇ ರೀತಿಯ ಅಡೆತಡೆಗಳು ಆಗದಿರ ಆದಷ್ಟು ಬೇಗ ಫಲ ಕೊಡುವುದಕ್ಕೆ ಈ ವಾರ ಸೂಕ್ತ. ವೃಷಭ ರಾಶಿಯವರಿಗೆ, ವೃಷಭ ರಾಶಿಗೆ ಸಂಬಂಧಿಸಿದಂತೆಯೇ ಈ ವಾರ ಉದ್ಯೋಗ ಆಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಟೀಚರ್ಸ್ ಆಗಿರ್ಬೋದು, ಗುರುಗಳಾದಂಥವರು ಕಲಿಕೆ ಅನ್ನುವಂಥದ್ರಲ್ಲಿ ಉನ್ನತವಾದ ವ್ಯಾಸಂಗಕ್ಕೆ ಹೋಗುವಂಥದ್ದು, ಜ್ಞಾನಕ್ಕೆ ಅರ್ಜನೆ ಅನ್ನುವಂಥದ್ದು ಈ ವಾರ ತುಂಬ ವಿಶೇಷವಾಗಿರುತ್ತದೆ. ಮತ್ತು ಪ್ರಯಾಣಿಕರಿಗೆ ಅಂತಂದರೆ ತೀರ್ಥಕ್ಷೇತ್ರಗಳು ಹೋಗುವುದಕ್ಕಾಗಿರ್ಬೋದು ಅಥವಾ ಮನೆ ಕುಟುಂಬದವರೆಲ್ಲರೂ ಕೂಡ ಒಂದು ಮಂಗಳ ಕಾರ್ಯ ಮಾಡುವುದಕ್ಕೂ ಕೂಡ ವಿಶೇಷವಾದ ವಾರ ಅನ್ನುವಂಥದ್ದು ಈ ವಾರ ಸಂಪೂರ್ಣವಾಗಿ ಲಭಿಸುತ್ತದೆ. ವೃಷಭ ರಾಶಿಗೆ ಸಂಬಂಧಿಸಿದಂತೆಯೇ ಕುಟುಂಬದ ವರ್ಗದವರಿಂದ ಆಗಿರ್ಬೋದು ಅಥವಾ ಸ್ನೇಹ ವರ್ಗದಲ್ಲಾಗಿರ್ಬೋದು, ತೀರ್ಥಕ್ಷೇತ್ರಗಳು ಮತ್ತು ಕುಲದೇವರ ಆರಾಧನೆ ಮಾಡೋದ್ರಿಂದ ವಿಶೇಷವಾಗಿ ತನ್ನ ಇಷ್ಟಸಿದ್ಧಿ ಆಗುವುದಕ್ಕೆ ವಿಶೇಷವಾದ ವಾರ. ವೃಷಭ ರಾಶಿಯವರಿಗೆ ಮತ್ತೊಂದು ವಿಶೇಷವೇನಂತಂದರೆ, ಬಿಸ್ನೆಸ್ ಮಾಡೋವ್ರಿಗೂ ಕೂಡ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ, ಖಂಡಿತವಾಗ್ಲೂ ಈ ವಾರದಲ್ಲಿ ಮಾಡಿ ಸಕ್ಸಸ್ ಅನ್ನುವಂಥದ್ದು ಕಂಡು ಬರ್ತೀರಾ. ಮತ್ತು ತುಂಬ ದಿನಗಳಿಂದ ಬಿಸ್ನೆಸ್ನಲ್ಲಿ ಯಾವುದನ್ನು ಕೂಡ ಸಕ್ಸಸ್ ಆಗ್ತಾ ಇಲ್ವಾ, ಈ ವಾರದಲ್ಲಿ ವಿಶೇಷವಾಗಿ ವೀಳ್ಯದೆಲೆ ಹಾರವನ್ನು ಹನುಮಾನ್ ದೇವಸ್ಥಾನಕ್ಕೆ ಹಾಕಿದಾಗ ನಮ್ಮ ಎಲ್ಲ ಸಂಕಲ್ಪಗಳು ಈಡೇರ್ತವೆ. ಬಿಸ್ನೆಸ್ಸಲ್ಲಿ ಉನ್ನತವಾದ ಸ್ಥಾನಕ್ಕೆ ಸಕ್ಸಸ್ ಆಗುವುದಕ್ಕೆ ಅನುಕೂಲಕರವಾಗಿರುತ್ತದೆ.
ಮತ್ತು ಕುಟುಂಬದಲ್ಲಿ ಯಾವುದಾದ್ರೂ ಸಮಸ್ಯೆಗಳು ಅನ್ನುವಂಥದ್ದು, ಜಂಜಾಟಗಳು ಅನ್ನುವಂಥದ್ದು ಇದೆಯಾ? ಸತಿಪತಿ ರೇಖೆಗಳಲ್ಲಿ ಯಾವುದಾದ್ರೂ ಸಮಸ್ಯೆಗಳು ಅನ್ನುವಂಥದ್ದು ಕಂಡು ಬರ್ತಾ ಇದೆಯಾ? ಗಂಡ ಹೆಂಡತಿರಲ್ಲಿ ವಿರಸ ಅನ್ನುವಂಥದ್ದು ಆಗ್ತಾ ಇದೆಯಾ? ಆದಷ್ಟು ಬೇಗ ಚಾಮುಂಡೇಶ್ವರಿ ದೇವಿಗೆ ಈ ವಾರದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಆದಷ್ಟು ಬೇಗ ಮನೆಯಲ್ಲಿ ಆಗ್ತಾ ಇರುವಂತಹ ಎಲ್ಲ ಅಡಚಣೆಗಳನ್ನು ಕೂಡ ತಪ್ಪಿಸಬಹುದು. ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತಹ ಕುಟುಂಬದಲ್ಲಿ ಕಂಕಣ ಭಾಗ್ಯ ಮತ್ತು ಮಂಗಳಕರವಾದಂತಹ ಒಂದು ಶುಭ ಸೂಚನೆ ಆದ ಕಾರಣದಿಂದ ನಿಮ್ಮ ಮನೆಯಲ್ಲಿ ಮಿಥುನ ರಾಶಿಗೆ ಸಂಬಂಧಿಸಿದವರು ಯಾರೇ ಇದ್ರೂ ಕೂಡ ಒಂದು ಉನ್ನತವಾದ ನಿರ್ಧಾರ ಸಂಕಲ್ಪವನ್ನು ತೆಗೆದುಕೊಂಡು ಮನೆ ಕುಟುಂಬದಲ್ಲಿ ಒಂದು ಪೂಜಾ ಕಾರ್ಯಕ್ರಮ, ಹೋಮ ಹವನ ಆಗಿರ್ಬೋದು, ಗುರುಪೂಜೆ ಆಗಿರ್ಬೋದು, ಗೋಪೂಜೆ ಆಗಿರ್ಬೋದು, ಶಿವನ ಆರಾಧನೆ ಆಗಿರ್ಬೋದು, ವಿಷ್ಣುವಿನ ಆರಾಧನೆ ಆಗಿರ್ಬೋದು ಮಾಡಿದಾಗ ನಿಮ್ಮಲ್ಲಿ ಇರುವಂತಹ ಒಂದು ದಿವ್ಯ ಶಕ್ತಿ ಅನ್ನುವಂಥದ್ದು ಬದಲಾವಣೆ ಅನ್ನುವಂಥದ್ದು ಕಂಡುಬರುತ್ತದೆ. ಉನ್ನತವಾದ ಸ್ಥಾನಕ್ಕೆ ಜ್ಞಾನ ಅನ್ನುವಂಥದ್ದು ಹೋಗುತ್ತದೆ. ಮತ್ತು ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ನಿಮಗೇ ಆದಂತಹ ಒಂದು ಘನತೆ ಗೌರವ ಅನ್ನುವಂಥದ್ದು ಲಭಿಸುವುದಕ್ಕೆ ಪ್ರಾಪ್ತಿಯಾಗುತ್ತದೆ. ಮತ್ತು ಕೆಲವು ಸ್ವಯಂ ನಿರ್ಧಾರಗಳಿಂದ ಅಡಚಣೆಗಳು ಆಗುವಂಥದ್ದು ಕೂಡ ಸಹಜವಾಗಿರುತ್ತದೆ. ಕುಟುಂಬಸ್ಥವರಾಗಿರ್ಬೋದು, ಸ್ನೇಹ ವರ್ಗದಲ್ಲಾಗಿರ್ಬೋದು, ಬೆಂಬಲ ಅನ್ನುವಂಥದ್ದು ಕಡಿಮೆ ಇರೋದ್ರಿಂದ ನೀವು ಭಗವಂತನ ಮೊರೆ ಹೋದಾಗ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ತನಗೆ ತಾನೇ ಕಂಡುಕೋಬಹುದು. ಮುಖ್ಯವಾಗಿ ಪ್ರೀತಿ ವಿಶ್ವಾಸದಲ್ಲಿ ಇರುವಂಥವರು ಯಾರೇ ಆಗಿರ್ಬೋದು, ಮಿಥುನ ರಾಶಿಗೆ ಸಂಬಂಧಿಸಿದಂತಹ ಹೆಣ್ಣಾಗಿರ್ಬೋದು, ಗಂಡಾಗಿರಬಹುದು, ಯಾರಿಗಾದ್ರೂ ಕೂಡ ಅಸಮಾಧಾನಗಳು ಅನ್ನುವಂಥದ್ದು ಬರುವಂಥದ್ದು ಸಹಜವಾಗಿರುತ್ತದೆ. ಆದ ಕಾರಣದಿಂದ ಯಾವುದನ್ನು ಕೂಡ ಸಂಪೂರ್ಣವಾಗಿ ಮನಸ್ಸಿಗೆ ತೆಗೆದುಕೊಳ್ಳದಿರ ಈ ವಾರದಲ್ಲಿ ಸಾಧ್ಯವಾದಷ್ಟು ನೀವು ಎಲ್ಲವನ್ನು ಕೂಡ ಸಹಿಸಿಕೊಂಡು ಹೋದಾಗ ಮುಂದಿನ ದಿನಗಳಲ್ಲಿ ತುಂಬ ಅತ್ಯುನ್ನತವಾದ ಸಂಬಂಧ ಅನ್ನುವಂಥದ್ದು ಬೆಳೆಯುತ್ತದೆ. ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತಹ ಈ ವಾರದಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಪ್ರತಿಯೊಂದು ದಿನದಲ್ಲೂ ಕೂಡ ಅಡಚಣೆಗಳು ಹೆಚ್ಚು ಹೆಚ್ಚು ಕಾಣುತ್ತವೆ. ಅಡಚಣೆಗಳು ಕಾಣೋದ್ರಿಂದ ಕುಗ್ಗೋಗಬೇಡಿ, ಖಂಡಿತವಾಗ್ಲೂ ಕೂಡ ಅನುಕೂಲ ಅನ್ನುವಂಥದ್ದು ಯಾವ ರೂಪದಲ್ಲಿ ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಕೂಡ ಬೇಕಾಗುತ್ತದೆ. ಕೆಲಸದಲ್ಲಾಗಿರ್ಬೋದು, ಬಿಸ್ನೆಸ್ಸಲ್ಲಾಗಿರ್ಬೋದು ನಷ್ಟವನ್ನು ಅನುಭವಿಸುವಂಥದ್ದಾಗುತ್ತದೆ. ಆದ್ರೂ ಕೂಡ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅನ್ನೋದರಿಂದ ಮುಖಾಂತರದಿಂದ ನೀವು ಮತ್ತೆ ಚೇತರಿಸ್ಕೊಳ್ಳುವುದಕ್ಕೆ ಅನುಕೂಲ ಅನ್ನುವಂಥದ್ದಾಗುತ್ತದೆ. ಮುಖ್ಯವಾಗಿ ಹಣಕಾಸಿನಲ್ಲಿ ಗಂಭೀರವಾಗಿರಬೇಕಾಗುತ್ತದೆ. ಸಾಲ ಅನ್ನುವಂಥದ್ದು ಅತಿ ಹೆಚ್ಚು ಮಾಡಿಕೊಳ್ಳದಿರ ಇರುವಷ್ಟರಲ್ಲೇ ಸಾಧ್ಯವಾದಷ್ಟನ್ನು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಜೀವನ ನಡೆಸಿದ್ರೆ ಈ ವಾರದಲ್ಲಿ ಆಗುವಂತಹ ಅಡಚಣೆಗಳನ್ನು ತಪ್ಪಿಸಿದ್ರೆ ಮುಂದಿನ ವಾರಗಳಲ್ಲಿ, ಮುಂದಿನ ದಿನಗಳಲ್ಲಿ ಒಂದು ಶುಭಕರವಾದಂತಹ ಫಲ ಅನ್ನುವಂಥದ್ದು ದಕ್ಕುತ್ತದೆ. ಮುಖ್ಯವಾಗಿ ಕಟಕ ರಾಶಿಗೆ ಸಂಬಂಧಪಡುವಂತಹ ನವ ದಂಪತಿಗಳು ಅನ್ನುವಂಥದ್ದು ಏನಿರ್ತಾರೋ ಅವರು ಸಾಧ್ಯವಾದಷ್ಟನ್ನು ಕೂಡ ಗುರು ಹಿರಿಯರ ಆಶೀರ್ವಾದ, ಗೋವು ಪೂಜೆಯನ್ನು ಜೊತೆಗೆ ಸೂರ್ಯ ನಮಸ್ಕಾರ ಜೊತೆಗೆ ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಡೋದ್ರಿಂದ ಆದಷ್ಟು ಬೇಗ ನಿಮ್ಮಲ್ಲಿ ಇರುವಂತಹ ಹೊಂದಾಣಿಕೆ ಅನ್ನುವಂಥದ್ದು ಇನ್ನೂ ಬಲವಾಗಿರುತ್ತದೆ. ಯಾವುದೇ ರೀತಿಯ ಕಣ್ಣು ದೃಷ್ಟಿಗಳು ಅನ್ನುವಂಥದ್ದು ಇರುವಂಥದ್ದು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ತೀರ್ಥಕ್ಷೇತ್ರಗಳಿಂದ ನಿಮಗೆ ಒಂದು ಜೀವನದ ಬುನಾದಿಯಲ್ಲಿ ದಿವ್ಯ ಸಾನ್ನಿಧ್ಯದಲ್ಲಿ ನಿಮಗೆ ಒಂದು ಉನ್ನತವಾದ ಫಲ ಅನುಭವ ಅನ್ನುವಂಥದ್ದು ದಕ್ಕಿಸ್ಕೋಬಹುದು. ಸಿಂಹ ರಾಶಿಯವರಿಗೆ ಈ ವಾರದಲ್ಲಿ ಸಂಪೂರ್ಣವಾಗಿ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಹೆಚ್ಚು ಕಾಣ್ತಾ ಇದೆ. ಹಣಕಾಸಿನಲ್ಲಾಗಿರ್ಬೋದು, ವ್ಯವಹಾರಿಕವಾಗಿ ಆಗಿರ್ಬೋದು, ಕೋರ್ಟ್ ವಿಷಯದಲ್ಲಾಗಿರ್ಬೋದು, ಆರೋಗ್ಯದ ವಿಷಯದಲ್ಲಾಗಿರ್ಬೋದು ಮತ್ತು ಕುಟುಂಬದಲ್ಲಿ ಸಂತಾಪ ಅಂದರೆ ಬೆಂಬಲ ಕೊಡುವಂಥವ್ರು ಕೂಡ ತುಂಬ ಕಡಿಮೆ ಅನ್ನುವಂಥದ್ದು ಆಗ್ತಾ ಇರೋದ್ರಿಂದ ಸಾಧ್ಯವಾದಷ್ಟು ಪ್ರತಿಯೊಂದು ದಿನವೂ ಕೂಡ ಜಾಗರೂಕತೆಯಿಂದ ಮಾತು ಕತೆ ಮತ್ತು ವ್ಯವಹಾರ ಮತ್ತು ಹಣಕಾಸು ಇಷ್ಟರಲ್ಲೂ ಕೂಡ ಸಂಪೂರ್ಣವಾಗಿ ತನ್ನ ಹಿಡಿತದಲ್ಲಿ ಇದ್ದಾಗ ಯಾವುದೇ ರೀತಿಯ ಅಪಾಯಗಳು ಬರುವುದಿಲ್ಲ. ಸಾಧ್ಯವಾದಷ್ಟು ನಿಮ್ಮೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಶಿವನ ಆರಾಧನೆ ಅನ್ನುವಂಥದ್ದು ಮುಖ್ಯವಾಗಿ ಬೇಕಾಗುತ್ತದೆ. ಮತ್ತು ಕೆಲವು ಕುಟುಂಬದಲ್ಲಿ ಆಗುವಂತಹ ಅಡಚಣೆಗಳು ಅಂತಂದರೆ ತನಗೇನೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನುವಂಥದ್ರಿಂದ ನಾವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಕೆಲವು ಸಮಯ ಸಂದರ್ಭಕ್ಕೆ ತಕ್ಕಂತಹ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಆದ ಕಾರಣಾಂತರದಿಂದ ಕುಟುಂಬದಲ್ಲಿ ಯಾವುದೇ ರೀತಿಯ ಗಂಭೀರವಾದಂತಹ ಘಟನೆಗಳಿಗೆ ನಿರ್ಧಾರಗಳನ್ನು ಆಲೋಚನೆ ಮಾಡಿ ಹಿರಿಯರ ಆಶೀರ್ವಾದಗಳೊಂದಿಗೆ ತೆಗೆದುಕೊಂಡಾಗ ಯಾವುದೇ ರೀತಿ ಸಮಸ್ಯೆಗಳು ಆಗುವುದಿಲ್ಲ. ಇದೇ ರೀತಿ ವ್ಯವಹಾರ ಬಿಸ್ನೆಸ್ ಮಾಡುವಂತಹ ಜಾಗದಲ್ಲೂ ಕೂಡ ಮೇಲಧಿಕಾರಿಗಳಿಂದ ಒತ್ತಡಗಳು ಜಾಸ್ತಿ ಆಗುತ್ತವೆ. ಪ್ರೆಷರ್ ತುಂಬ ಜಾಸ್ತಿ ಆದಾಗ ನಿಮ್ಮ ವ್ಯವಹಾರಿಕವಾಗಿ ಹಣಕಾಸಿನಲ್ಲಿ ನಿಮಗೆ ನೀವೇ ಕುಗ್ಗೋಗ್ತೀರಾ. ಆದ ಕಾರಣದಿಂದ ಡಿಪ್ರೆಷನ್ಗೆ ಹೋಗುವಂತಹ ಸಾಧ್ಯತೆಗಳಿದ್ದಾವೆ. ಸಾಧ್ಯವಾದಷ್ಟು ಬೆಳಗಿನ ಜಾವ ಸೂರ್ಯ ನಮಸ್ಕಾರದ ಜೊತೆಗೆ ತೀರ್ಥಕ್ಷೇತ್ರಗಳು ಭೇಟಿ ಕೊಡೋದ್ರಿಂದ ಈ ವಾರದಲ್ಲಿ ಆಗುವಂತಹ ಅಡೆತಡೆಗಳನ್ನು ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ತಪ್ಪಿಸಬಹುದು. ಕನ್ಯಾ ರಾಶಿಯವರಿಗೆ ಈ ವಾರದಲ್ಲಿ ಸಂಪೂರ್ಣವಾಗಿ ಜಯ ಮತ್ತು ವಿಜಯ ಎರಡೂ ಕೂಡ ಜೊತೆಗೆ ಇರೋದ್ರಿಂದ ನಿಮಗೆ ಅನುಕೂಲ ಮತ್ತು ಅನಾನುಕೂಲಗಳು ಸರಿಸಮಾನವಾಗಿರುತ್ತವೆ. ಇದ್ರೂ ಕೂಡ ನಿಮ್ಮ ಮನಸ್ಸಿನ ಸಂಕಲ್ಪ, ಧೈರ್ಯ ಮತ್ತು will power ಅನ್ನುವಂಥದ್ದು ಏನು ಹೇಳ್ತೀವೋ ಅದನ್ನು ಸಾಧ್ಯವಾದಷ್ಟು ಇನ್ನೂ ಅತಿ ಹೆಚ್ಚು ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ನೀವು ಮಾಡುವಂತಹ ಪ್ರತಿಯೊಂದು ವ್ಯವಹಾರ, ಬಿಸ್ನೆಸ್ಸು, ಕೆಲಸ ಕಾರ್ಯದಲ್ಲಿ ಗಮನ ಅನ್ನುವಂಥದ್ದು ತುಂಬ ಬೇಕಾಗುತ್ತದೆ. ಇವುಗಳನ್ನು ನೀವು ಪಾಲನೆ ಮಾಡಿದಾಗ ಆಗುವಂತಹ ಅಡಚಣೆಗಳನ್ನು ತಪ್ಪಿಸಬಹುದು ಮತ್ತು ಹೊಸ ಆಪರ್ಚುನಿಟಿ ಬರುವಂಥದ್ದಕ್ಕೂ ಕೂಡ ಯೋಗ ಬಲ ಅನ್ನುವಂಥದ್ದು ದಕ್ಕುತ್ತಾ ಇದೆ. ಮತ್ತು ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಜ್ಞಾನ ಅರ್ಜನೆಗಾಗಿರ್ಬೋದು, ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಈ ವಾರ ಫಲ ಅನ್ನುವಂಥದ್ದು ದಕ್ಕುತ್ತದೆ. ಪ್ರಮೋಷನ್ ಬೇಕಾ? ತುಂಬ ವರ್ಷಗಳಿಂದ ಪ್ರಮೋಷನ್ ಹುಡುಕ್ತಾ ಇದ್ದೀರಾ, ಪ್ರಮೋಷನ್ಗೆ ಈ ವಾರದಲ್ಲಿ ಶುಭ ಸೂಚನೆ. ಮೇಲಧಿಕಾರಿಗಳಿಂದ ನಿಮಗೆ ಅನುಕೂಲ ಆಗುವಂತಹ ಚಾನ್ಸಸ್ ಇದ್ದಾವೆ. ನಿಮ್ಮ ಸಂಕಲ್ಪವನ್ನು ಈಡೇರಿಸ್ಕೊಳ್ಳುವುದಕ್ಕೆ ಇಷ್ಟ ದೇವರ ಆರಾಧನೆ, ಮುಖ್ಯವಾಗಿ ಗಣಪತಿ ದೇವರಿಗೆ ಆರಾಧನೆ, ಬೀಜ ಮಂತ್ರವನ್ನು ಕೂಡ ಪಠಿಸುವುದರಿಂದ ನಿಮ್ಮೆಲ್ಲ ಕಾರ್ಯಗಳನ್ನು ಸಿದ್ಧಿಪಡಿಸ್ಕೋಬಹುದು. ತುಲಾರಾಶಿಯವರಿಗೆ, ತುಲಾರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ವ್ಯವಹಾರ, ಕೆಲಸ ಕಾರ್ಯ ನಷ್ಟ, ಆದ್ರೂ ಕೂಡ ನಿಮ್ಮ ಮನಸ್ಸಿನ ಧೈರ್ಯ, ಗುರುವಿನ ಆಜ್ಞೆಯಂತೆ ಸಂಪೂರ್ಣವಾಗಿ ನಿಮ್ಮ ಇಚ್ಛೆ ಈಡೇರಿಸಿಕೊಳ್ಳುವುದಕ್ಕೆ ಸುಲಭ ಅವಕಾಶ. ಹಣಕಾಸಿನಲ್ಲಿ ಸ್ವಲ್ಪ ಹೆಚ್ಚು ಖರ್ಚು ವೆಚ್ಚ ಅನ್ನುವಂಥದ್ದು ಬರ್ತಾ ಇದೆ. ಅಂದರೆ ಆದಾಯಕ್ಕಿಂತ ಖರ್ಚುಗಳು ಜಾಸ್ತಿ. ಆದ್ರೂ ಕೂಡ ಭಗವಂತನ ಆಶೀರ್ವಾದದಿಂದ ಎಲ್ಲವನ್ನು ಕೂಡ ಸರಿಪಡಿಸ್ಕೊಳ್ಳುವಂತಹ ಯೋಗ ಬಲ ಅನ್ನುವಂಥದ್ದು ಇದೆ. ಮತ್ತು ನಿಮ್ಮ ಧೈರ್ಯ ಮನೆ ಕುಟುಂಬದವರಿಂದಾನೇ, ಸ್ನೇಹಿತರಿಂದನೂ ಕೂಡ, ಹಿತೈಷಿಗಳಿಂದನೂ ಕೂಡ ಬಲ ದಕ್ಕುವಂಥದ್ದು ಹೆಚ್ಚು ಕಾಣಿಸ್ತಾ ಇರೋದ್ರಿಂದ ಪ್ರಕೃತಿಯ ನಿಯಮದಂತೆ, ಪ್ರಕೃತಿಯ ಧರ್ಮದಂತೆ ನೀವು ಪ್ರಕೃತಿ ಭೋಜನ ಅಂತಂದರೆ ನೀವು ಕುಟುಂಬ ಸಮೇತ ತೀರ್ಥಕ್ಷೇತ್ರಗಳಿಗೆ ಪ್ರಸಾದದ ರೂಪದಲ್ಲಿ ಪ್ರಸಾದವನ್ನು ಕೊಟ್ಟಾಗ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಇನ್ನು ಮುಖ್ಯವಾಗಿ ತುಂಬ ದಿನಗಳಿಂದ ನೀವು ವಿದೇಶ ಪ್ರಯಾಣ ಮಾಡಬೇಕು ಅನ್ಕೋತಾ ಇದ್ದೀರಾ, ಈ ವಾರದಲ್ಲಿ ಪ್ರಯತ್ನ ಪಡಿ. ನಿಮಗೆ ಯಾವುದೇ ರೀತಿಯ ಅಡೆತಡೆಗಳು ಅನ್ನುವಂಥದ್ದು ಆಗೋದಿಲ್ಲ. ಅನುಕೂಲ ಆಗುವುದಕ್ಕೆ ನಿಮ್ಮ ಎಲ್ಲ ಸಾಧ್ಯತೆಗಳು ಅನ್ನುವಂಥದ್ದು ಈ ವಾರದಲ್ಲಿ ಕಂಡು ಬರ್ತಾ ಇದ್ದಾವೆ. ಮತ್ತು ಸ್ನೇಹಿತರಿಂದ, ಸಹಪಾಠಿಗಳಿಂದನೂ ಕೂಡ ನಿಮಗೆ ಬೆಂಬಲ ಅತಿ ಹೆಚ್ಚು ಇರೋದ್ರಿಂದ ಸಾಧ್ಯವಾದಷ್ಟು ಹಿತನುಡಿಗಳನ್ನು ಮಾತನಾಡಿದ್ರೆ ಮುಗುಳ್ನಗೆಯಿಂದ ಎಲ್ಲವನ್ನೂ ಕೂಡ ಸಾಧಿಸ್ಕೋಬಹುದು. ವೃಶ್ಚಿಕ ರಾಶಿಯವರಿಗೆ ಈ ವಾರದಲ್ಲಿ ನಿಮ್ಮ ಅತಿಯಾದ ಬುದ್ಧಿವಂತಿಕೆಯಿಂದ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ತಾಳ್ಮೆ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಮತ್ತು ದೂರದ ಪ್ರಯಾಣಗಳಿಗೆ ಸಾಧ್ಯವಾದಷ್ಟು ಕಡಿವಾಣ ಅನ್ನುವಂಥದ್ದು ಹಾಕಬೇಕಾಗುತ್ತದೆ. ದುಂದು ವೆಚ್ಚ ಹೆಚ್ಚು ಕಾಣಿಸ್ತಾ ಇದ್ದಾವೆ. ಅನಾರೋಗ್ಯ ಪೀಡೆ ಅನ್ನುವಂಥದ್ದು ಕೂಡ ಆಗ್ತಾ ಇದೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ಆಹಾರ ಪದ್ಧತಿಗಳನ್ನು ಬದಲಾಯಿಸಿಕೊಳ್ಳಬೇಕು ಮತ್ತು ಹಣಕಾಸಿನಲ್ಲಿ ತುಂಬ ಗಮನ ಅನ್ನುವಂಥದ್ದು ಇರಬೇಕಾಗುತ್ತದೆ. ಮತ್ತು ನಿಮ್ಮಲ್ಲಿ ಹೆಚ್ಚು ಹಣಕಾಸಿಗೆ ಸಂಬಂಧಪಡುವಂಥದ್ದೇ ವ್ಯವಹಾರ, ಬಿಸ್ನೆಸ್ಸು, ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಒತ್ತಡ ಆಗುವುದರಿಂದ ತಮಗೆ ತಾವೇ ಕುಗ್ಗೋಗುವಂತಹ ಪರಿಸ್ಥಿತಿಗಳು ಬರುತ್ತವೆ. ಆದ ಕಾರಣದಿಂದ ಎಲ್ಲೂ ಕೂಡ ನಿಮ್ಮ ಸಮಸ್ಯೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳದಿರ ಸಾಧಾರಣವಾಗಿ ಇಷ್ಟದಂತೆ ಕೆಲಸಗಳನ್ನು ಮಾಡಿದಾಗ ನಿಮಗೆ ಯಾವುದೇ ಸಮಸ್ಯೆಗಳನ್ನು ಕೂಡ ಪರಿಪೂರ್ಣವಾಗಿ ತಪ್ಪಿಸ್ಕೋಬಹುದು. ಮತ್ತು ಮುಖ್ಯವಾಗಿ ಆರೋಗ್ಯದಲ್ಲಿ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕಾಣಿಸ್ತಾ ಇರೋದ್ರಿಂದ ಹೆಚ್ಚು ಗಮನ ಆರೋಗ್ಯದ ಬಗ್ಗೆ ಕೊಡಬೇಕಾಗುತ್ತದೆ. ಇಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳೋದಕ್ಕೆ ಆಹಾರದ ಪದ್ಧತಿಗಳನ್ನು ಬದಲಾವಣೆ ಮಾಡಿಕೊಂಡಾಗ ನಿಮ್ಮ ದಿನನಿತ್ಯದ ಕಾರ್ಯಕ್ರಮಗಳಲ್ಲಿ ನೀವು ಸಾಧ್ಯವಾದಷ್ಟು ಯೋಗ ಮತ್ತು ಧ್ಯಾನ ಅನ್ನುವಂಥದ್ದು ಮಾಡೋದ್ರಿಂದ ನಿಮ್ಮ ಈ ವಾರದಲ್ಲಿ ಆಗುವಂತಹ ಎಲ್ಲ ಅಡಚಣೆಗಳನ್ನು ಕೂಡ ಸಂಪೂರ್ಣವಾಗಿ ತಪ್ಪಿಸಬಹುದು. ಧನುಸ್ಸು ರಾಶಿಯವರಿಗೆ ಮುಖ್ಯವಾಗಿ ವ್ಯವಸಾಯ, ಕೃಷಿ ಕ್ಷೇತ್ರದಲ್ಲಿ ನಿಮಗೆ ಲಾಭವನ್ನು ತಂದುಕೊಟ್ರೂ ಕೂಡ ಆರ್ಥಿಕವಾಗಿ ನಿಮ್ಮ ಸಮಸ್ಯೆಗಳು ಹೆಚ್ಚಿರೋದ್ರಿಂದ ಯಾವುದರಲ್ಲೂ ಕೂಡ ತೃಪ್ತಿ ಅನ್ನುವಂಥದ್ದು ಸಿಗೋದಿಲ್ಲ. ಮತ್ತು ಯಾವುದೇ ರೀತಿಯ ಬಿಸ್ನೆಸ್ ಕೆಲಸ ಕಾರ್ಯ ಮಾಡ್ತಾ ಇರೋರ್ಗೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಆಗುವಂಥದ್ದು ಸಹಜವಾಗಿರುತ್ತದೆ. ಸ್ನೇಹಿತರಿಂದ, ನಂಬಿದವರಿಂದನೇ ನಿಮಗೆ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಹಣಕಾಸಿನಲ್ಲೂ ಕೂಡ ತುಂಬ ಹೊಡೆತ ಬೀಳುವಂಥದ್ದು ಕೂಡ ನಡೀತಾ ಇದ್ದಾವೆ. ಆರೋಗ್ಯದಲ್ಲೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕೂಡ ಆಗ್ತಾ ಇದ್ದಾವೆ. ನಿಮ್ಮ ಪ್ರಯತ್ನಗಳು ಯಾವುದೇ ಇದ್ರೂ ಕೂಡ ಸಫಲ ಅಂತಂದರೆ ನಿಮ್ಗೆ ಯಾವುದೂ ಕೂಡ ಬೆಂಬಲ ಅನ್ನುವಂಥದ್ದು ಕೊಡುವಂಥದ್ದು ಕಾಣಿಸ್ತಾ ಇಲ್ಲ. ಎಲ್ಲವೂ ಕೂಡ ನಷ್ಟ ವಿಚಾರದಲ್ಲಿ ಕಾಣಿಸ್ತಾ ಇರೋದ್ರಿಂದ ಮುಂಜಾಗ್ರತೆಯಿಂದ ಜಾಗೃತೆಯಲ್ಲಿರಬೇಕಾಗುತ್ತದೆ. ಮುಖ್ಯವಾಗಿ ಹಣಕಾಸಿನಲ್ಲಿ ಸಂಬಂಧಿಸಿದಂತೆಯೇ ಯಾರಿಗೂ ಕೂಡ ಹೆಚ್ಚು ಸಾಲ ಕೊಡಬಾರ್ದು, ನೀವು ತೆಗೆದುಕೊಳ್ಳಬಾರದು. ಧನುಸ್ಸು ರಾಶಿಯವರಿಗೆ ಈ ವಾರ ಪೂರ್ತಿ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕಾಣಿಸ್ತಾ ಇರೋದ್ರಿಂದ ನೀವು ಸಾಧ್ಯವಾದಷ್ಟು ತೀರ್ಥಕ್ಷೇತ್ರಗಳಿಗೂ ಹೋಗುವಂಥದ್ದನ್ನು ಕೂಡ ಕಡಿಮೆ ಮಾಡಬೇಕು, ದುಂದುವೆಚ್ಚ ಮಾಡುವಂಥದ್ದು ಕೂಡ ಕಡಿಮೆ ಮಾಡಬೇಕು. ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇರೋರು ಕೂಡ ನಿಧಾನ ಮಾಡಿದ್ರೆ ತುಂಬ ಆದಷ್ಟು ಒಳ್ಳೆಯದು, ಅನುಕೂಲ ಅನ್ನುವಂಥದ್ದು ಆಗುತ್ತಾ ಇದೆ. ಮತ್ತು ಹೊಸದಾಗಿ ಬಿಸ್ನೆಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟವರು ಕೂಡ ನಿಧಾನ ಮಾಡಿದ್ರೆ ತುಂಬ ಶ್ರೇಷ್ಠಕರವಾಗಿರುತ್ತದೆ. ಮುಖ್ಯವಾಗಿ ಧನುಸ್ಸು ರಾಶಿಯವರಿಗೆ ಪೋಷಕರಿಂದ, ಹಿತೈಷಿಗಳಿಂದನೂ ಕೂಡ ಮತ್ತು ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಆದ ಕಾರಣದಿಂದ ಗುರುವಿನ ಆಜ್ಞೆಯಂತೆ ಗುರುಪೂಜೆ ಅನ್ನುವಂಥದ್ದು ಮನೆಯಲ್ಲಿ ನೀವಿರುವಂತಹ ಜಾಗದಲ್ಲಿ ಸ್ಮರಣೆ ಮಾಡುವಂಥದ್ದಾಗಿರ್ಬೋದು, ಗುರುಪೂಜೆ ಮಾಡುವಂಥದ್ದಾಗಿರ್ಬೋದು, ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗ. ಮಕರ ರಾಶಿಯವರಿಗೆ 12 ರಾಶಿಗಳಲ್ಲೂ ಕೂಡ ವಿಶೇಷವಾಗಿ ಈ ವಾರ ಮಕರ ರಾಶಿಯವರಿಗೆ ಸಿಹಿ ಸುದ್ದಿ ಮತ್ತು ಒಳ್ಳೆಯ ಅನುಕೂಲಕರವಾದಂತಹ ಜವಾಬ್ದಾರಿಗಳು ಅನ್ನುವಂಥದ್ದು ಬರುತ್ತವೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ತಮ್ಮ ಮನೆಯಲ್ಲಿ ಕೂಡ ಒಂದು ಮಂಗಳ ಕಾರ್ಯವಾದಂತಹ ಒಂದು ಪೂಜೆಯನ್ನು ಹಮ್ಮಿಕೊಂಡಾಗ ನಿಮ್ಮ ಈ ವಾರದಲ್ಲಿ ಜೀವನಕ್ಕೂ ಉಪಯೋಗಕ್ಕಾಗಿ ಬರಬೇಕಾಗಿರುವಂತಹ ದುಡ್ಡು, ಹಣಕಾಸು ಮತ್ತು ಬಿಸ್ನೆಸ್ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಅಥವಾ ಒಂದು ಹೊಸ ಸಂಬಂಧ ಕೂಡ್ಕೊಳ್ಳುವಂಥದ್ದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಸಕ್ಸಸ್ ಪಡ್ಕೊಳ್ಳೋದಕ್ಕೆ ಈ ವಾರ ಶುಭಕರವಾಗಿರುತ್ತದೆ. ಮುಖ್ಯವಾಗಿ ಕಂಕಣ ಭಾಗ್ಯ ಫಲ ಯಾರಿಗೆ ಕೂಡ್ತಾ ಇಲ್ವೋ ಅವರೂ ಕೂಡ ಈ ವಾರದಲ್ಲಿ ಪ್ರಯತ್ನ ಪಟ್ಟಾಗ ಎಲ್ಲವೂ ಕೂಡ ಸಾಧ್ಯವಾಗುತ್ತದೆ. ಯಾವ ರೂಪದಲ್ಲಿ? ತೀರ್ಥಕ್ಷೇತ್ರದಲ್ಲಿ ನದಿ ಸ್ನಾನದಲ್ಲಿ ಸಂಗಮ ಸ್ನಾನ ಮಾಡೋದ್ರಿಂದ ಮತ್ತು ಸಮುದ್ರ ಸ್ನಾನ ಮಾಡೋದ್ರಿಂದನೂ ಕೂಡ ನಿಮ್ಮ ಇಡೀ ಕರ್ಮಗಳೆಲ್ಲವೂ ಕೂಡ ಕಳೆದು ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡುವುದಕ್ಕೆ ಈ ವಾರ ಶುಭಕರವಾಗಿರುತ್ತದೆ. ಕುಂಭರಾಶಿಯವರಿಗೆ ಈ ವಾರದಲ್ಲಿ ಒತ್ತಡಗಳು, ಪ್ರೆಷರ್ ಅನ್ನುವಂಥದ್ದು ಜಾಸ್ತಿ ಇರೋದ್ರಿಂದ ನಿಮ್ಮ ಮಾತಿನಲ್ಲಿ ಹಿಡಿತದಲ್ಲಿ ಇರಬೇಕಾಗುತ್ತದೆ. ಯಾಕಂತಂದರೆ ಕೋಪದಲ್ಲಿದ್ದಾಗ ಏನು ಮಾತಾಡ್ತೀವೋ ಅದೆಲ್ಲವೂ ಕೂಡ ನಮಗೆ ತಿರುಗಿ ನಷ್ಟವನ್ನು ಅನುಭವಿಸುವಂತಹ ಪರಿಕ್ರಮ ಅನ್ನುವಂಥದ್ದು ಬರುತ್ತದೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ತಾಳ್ಮೆಯಿಂದ ಎದ್ದು ಜಾಣ್ಮೆಯಿಂದ ಕೆಲಸಗಳನ್ನು ಮಾಡಿದಾಗ ಯಾವುದೇ ರೀತಿಯ ಸಮಸ್ಯೆಗಳು ಅನ್ನುವಂಥದ್ದು ನಮಗೆ ಬರೋದಿಲ್ಲ. ಮುಖ್ಯವಾಗಿ ಯಾವುದೇ ಫೀಲ್ಡಲ್ಲಿ ಇರೋರು, ಯಾವುದೇ ಕ್ಷೇತ್ರದಲ್ಲಿ ಇರೋರು ಕೂಡ ತನ್ನ ಕ್ಷೇತ್ರಕ್ಕೂ ಕೆಲಸಕ್ಕೂ ಕಾರ್ಯಕ್ಕೂ ಮತ್ತು ಮೇಲಧಿಕಾರಿಗಳಾಗಿರ್ಬೋದು ಅಥವಾ ಕೆಳಗಡೆ ಕೆಲಸ ಮಾಡ್ತಾ ಇರೋರು ಅಂತ ಆಗಿರ್ಬೋದು, ಸಾಧ್ಯವಾದಷ್ಟು ಕೂಡ ಗೌರವ ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಕೂಡ ಕೊಡ್ತಾ ಬಂದಾಗ ನಿಮ್ಮಲ್ಲಿ ಆಗ್ತಾ ಇರುವಂತಹ ಅಡಚಣೆಗಳು ಪ್ರತಿಯೊಂದನ್ನು ಕೂಡ ತಪ್ಪಿಸಬಹುದು. ಮುಖ್ಯವಾಗಿ ನಿಮ್ಮ ದೃಷ್ಟಿಕೋನ ಮತ್ತು ನಿಮ್ಮ ಸಂಕಲ್ಪ ಅನ್ನುವಂಥದ್ದು ಶ್ರೇಷ್ಠಕರವಾಗಿರಬೇಕಾಗುತ್ತದೆ. ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗಲೂ ಕೂಡ ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, 10 ಸರಿ ಯೋಚನೆ ಮಾಡಿ ಒಳ್ಳೆ ನಿರ್ಧಾರಕ್ಕೆ ಕೈ ಹಾಕಿದಾಗ ಖಂಡಿತವಾಗಲೂ ಕೂಡ ನಿಮ್ಮ ಸಂಕಲ್ಪ ಈಡೇರಿಸಿಕೊಳ್ಳುವುದಕ್ಕೆ ಈ ವಾರ ಶುಭಕರವಾಗಿರುತ್ತದೆ. ಮೀನರಾಶಿಯವರಿಗೆ ಈ ವಾರದ ಪೂರ್ತಿ ಸಂಪೂರ್ಣವಾಗಿ ಫಲದಾಯಕವಾಗಿದ್ದು, ನೀವೇನೇ ಅಂದ್ಕೊಂಡ್ರೂ ಕೂಡ ಅವೆಲ್ಲವೂ ಕೂಡ ಅನುಕೂಲ ಆಗೋದಕ್ಕೆ ಶುಭಕರವಾಗಿರುತ್ತದೆ. ಮತ್ತು ನಿಮ್ಮ ಪ್ರಯತ್ನ ಅನ್ನುವಂಥದ್ದು ತುಂಬ ಕಠಿಣವಾಗಿರಬೇಕು, ನಿರ್ಧಾರ ಅನ್ನುವಂಥದ್ದು ಬಲವಾಗಿರಬೇಕು. ಮತ್ತು ಕುಟುಂಬಸ್ಥರ ಅಂದರೆ ಯಾರು ಬಿಸ್ನೆಸ್ ಮಾಡೋದಕ್ಕೆ ಕೈ ಹಾಕ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಕುಟುಂಬದವರಿಂದನೂ ಕೂಡ ಬೆಂಬಲ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಮುಖ್ಯವಾಗಿ ಗ್ರಹಿಸಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಪಾರ್ಟ್ನರ್ಶಿಪ್ಪಲ್ಲಿ ಮಾಡೋಕ್ಕೆ ಹೋದಾಗ ಪಾರ್ಟ್ನರ್ಶಿಪ್ಪಲ್ಲಿ ಅವರು ನಮಗೆ ನಮ್ಮ ರಾಶಿ ನಕ್ಷತ್ರಗಳಿಗೆ ಕನೆಕ್ಟ್ ಆಗ್ತಾರಾ ಇಲ್ವಾ, ನಮಗೆ ಉಪಯೋಗಕ್ಕೆ ಬರ್ತಾರಾ ಇಲ್ವಾ ಅನ್ನುವಂಥದ್ದು ತುಂಬ ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಇವುಗಳನ್ನು ಪಾಲನೆ ಮಾಡಿದಾಗ ನಿಮಗೆ ಆಗುವಂತಹ ಮುಂದೆ ಬರುವಂತಹ ಕಠಿಣವಾದಂತಹ ಶ್ರಮಗಳಿಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಈಗಲೇ ತಂದುಕೋಬಹುದು. ಮುಖ್ಯವಾಗಿ ಯಾವುದೇ ಪಿಕ್ನಿಕ್ ಅಥವಾ ಪಾರ್ಟಿಗಳನ್ನು ಮಾಡುವಂಥದ್ದು ತುಂಬ ಕಡಿಮೆ ಮಾಡಿದ್ರೆ ಮೀನರಾಶಿಯವರಿಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ಕೂಡ ತಪ್ಪಿಸಿಕೊಳ್ಳುವುದಕ್ಕೆ ಸುಲಭಕರವಾಗಿರುತ್ತದೆ. ಈ ಎಲ್ಲದಕ್ಕಿಂತ ಮುಖ್ಯವಾಗಿ ಸತಿಪತಿಯಲ್ಲಿ ಹೊಂದಾಣಿಕೆ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಇವುಗಳನ್ನು ಮನೆ ಕುಟುಂಬದ ಆರಾಧನೆ ಜೊತೆಗೆ ನೀವು ನಿಮ್ಮ ಸಂಕಲ್ಪವನ್ನು ಈಡೇರಿಸಿಕೊಳ್ಳೋದಕ್ಕೆ, ನಿಮ್ಮ ಹಣಕಾಸಿನಲ್ಲಿ ನಿಮ್ಮ ಮನೆಯ ಏಳಿಗೆಯನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಗಂಡ ಹೆಂಡತಿನಲ್ಲಿ ಇಬ್ಬರನ್ನಲ್ಲೂ ಕೂಡ ಹೊಂದಾಣಿಕೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತದೆ. ಇವುಗಳನ್ನು ಅನುಸರಿಸಿದಾಗ ಈ ವಾರದಲ್ಲಿ ಮೀನರಾಶಿಯವರಿಗೆ ನೀವೇನು ಅಂದ್ಕೊಂಡಿದ್ದೀರೋ ಅವೆಲ್ಲವನ್ನೂ ಕೂಡ ಜಯಿಸುವುದಕ್ಕೆ ಸುಲಭವಾಗುತ್ತದೆ. ಈ ಇಷ್ಟು 12 ರಾಶಿಗಳ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.